ಟ್ರೆಡಿಷನಲ್ ಆರ್ಟ್ ಅಂತ ಹೇಳ್ತೀವಿ. ಅದ್ರಲ್ಲಿ ನೋಡಿ, ಒಬ್ಬ ರಾಮ ಅಥವಾ ಲಕ್ಷ್ಮಣ ಈ ದೊಡ್ಡ ವ್ಯಕ್ತಿ, ಕೇಂದ್ರ ವ್ಯಕ್ತಿಯನ್ನು ದೊಡ್ಡದಾಗಿ ಮಾಡ್ತೀವಿ, ಉಳಿದವ್ರನ್ನೆಲ್ಲ ಸಣ್ಣವ್ರು ಮಾಡ್ತೀವಿ. ಉಳಿದ ಅದು ಒಂದು ತಂತ್ರ.
ಹ್ಮ್ ಹೌದು.
ಅದು ಚಿತ್ರ ಯೋಜನೆ ಹೇಗೆ ಮಾಡಬೇಕು, ಫೈನಲ್ ಬರಬೇಕಾದ್ರೆ ಅದು ಹೇಗೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತೇಳಿ ಅದಕ್ಕೆ ಕಾಂಪೋಸಿಷನ್ ಅಂತ ಹೇಳ್ತೀವಿ. ಆ ಕಾಂಪೋಸಿಷನಲ್ಲಿ ಕೆಲವೊಂದು ತತ್ವಗಳಿದ್ದಾವೆ. ಪ್ರಕೃತಿ ಚಿತ್ರ ಇದೆಯಲ್ಲ, ಅದನ್ನು ಅಭಿವ್ಯಕ್ತಿ ಮಾಡೋದಕ್ಕೆ ವಾಟರ್ ಕಲರ್ ಒಳ್ಳೆ ಮೀಡಿಯಮ್ ಅಂತೇಳಿ. ವಾರ್ಮ್ ಕಲರ್ಸನ್ನು ಬಳಸಿದಾಗ ಏನಾಗುತ್ತೆ ಅಂದರೆ ಆ ಕಲರ್ ಇರೋದಕ್ಕಿಂತ ಮುಂದೆ ಬಂದು ಕಾಣುತ್ತೆ.
ಹ್ಮ್.
ಕೂಲ್ ಕಲರ್ಸನ್ನು ಬಳಸಿದಾಗ ಇರೋದಕ್ಕಿಂತ ಚಿತ್ರದಲ್ಲಿ ಇರೋದಕ್ಕಿಂತ ಹಿಂದೆ ಕಾಣ್ತದೆ.
ಹಿಂದೆ ಹಾ.
ಆ ರೇಖೆಗಳು ಕೂಡ ಗುಣ ಇರ್ತವೆ. ಬೇರೆ ಬೇರೆ ರೇಖೆಗಳನ್ನು ಬೇರೆ ಬೇರೆ ರೀತಿ ಬಳಸ್ಕೊಂಡ್ರೆ ಅದು ನೋಡುಗನ ಮೇಲೆ ಬೀರುವಂಥ ಪರಿಣಾಮ ಬೇರೆ.
ಪರಿಣಾಮ.
ಕ್ಯಾಮ್ರಾ ಮಾಡುವ ಕೆಲಸಕ್ಕೂ ಆರ್ಟಿಸ್ಟ್ ಮಾಡುವ ಕೆಲಸಕ್ಕೂ ವ್ಯತ್ಯಾಸ ಇರ್ತದೆ. ಸಂಗೀತದಲ್ಲಿ ಬೇರೆ ಬೇರೆ ರಾಗಗಳಿದ್ದಾವಲ್ಲ, ಒಂದೊಂದು ರಾಗವು ಒಂದೊಂದು ರೀತಿಯ ಮೂಡನ್ನು ಕ್ರಿಯೇಟ್ ಮಾಡುತ್ತೆ ಅಂತ ಇರ್ತಲ್ಲ, ಹಾಗೆ ಚಿತ್ರದಲ್ಲೂ ಸಾಧ್ಯ.
ಹೌದು.
ನಮ್ಮೆಲ್ಲ ಕಲಾಕೃತಿಯನ್ನು ಪಕ್ಕದಲ್ಲಿ ಇಟ್ಕೊಂಡ್ರೆ ಒಬ್ಬ psychology psychologist he ca he can analyse what is Krishna Shetty ಅಂತ ಹೇಳ್ಬಿಟ್ಟು ನಾನು ಅನಲೈಸ್ ಮಾಡಿಬಿಡೋದು.
hmm. ಹೌದೌದು. ಲಲಿತ ಕಲೆ ಅನ್ನೋ ಒಂದು ವಿಷಯ ನಮಗೆಲ್ಲ ಮೇಲ್ಮೇಲೆ ಒಂದಷ್ಟು ಗೊತ್ತು. ನಮ್ಮ ಶಾಲೆಗಳಲ್ಲಿ ನಾವು ಏನೋ ಚಿತ್ರಕಲೆ ಅನ್ನೋ ಒಂದು ಭಾಗವಾಗಿ ಓದ್ಕೊಂಡ್ ಬಂದಿರ್ತೀವಿ.
ಹ್ಞೂ
ಬಟ್ ಹೊರಗಿನ ಪ್ರಪಂಚದಲ್ಲಿ ಚಿತ್ರಕಲೆ ನಮ್ಗೆ ಅಷ್ಟಾಗಿ ಕಾಣಿಸೋದಿಲ್ಲ. ಬಟ್ ಅದರದ್ದೇ ಆದ ಒಂದು ಸಪ್ರೇಟಾಗಿ ಈಗ ಚಿತ್ರಕಲಾ ಪರಿಷತ್ತು ಅದರದ್ದೇ ಒಂದು ಬೇರೆ ಆದಂಥ ಒಂದು ದೃಷ್ಟಿಕೋನದಲ್ಲೇ ಹೋಗ್ತಾ ಇರುತ್ತಲ್ಲ ಸರ್. ಸೊ ಆ ಲಲಿತ ಕಲೆ ಮತ್ತು ಚಿತ್ರಕಲೆ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ಬೋದು ಸರ್?
ಹಾಂ, ನಾನು ಆವಾಗಲೇ ಮುಂಚೆನೇ ಹೇಳಿದಾಗೆ ಲಲಿತ ಕಲೆ ಮತ್ತು ಅನ್ವಯಿಕ ಕಲೆ, Applied Art ಅಂಥೇಳಿ ಎರಡು ಬೇರೆ ಬೇರೆ ಇದೆ.
ಹ್ಮ್.
ಈ ಲಲಿತ ಕಲೆಗಳಲ್ಲಿ ಹೇಗೆ ಅದನ್ನು ಆ್ಯಕ್ಚುಲಿ ಯಾವುದು ಲಾಲಿತ್ಯಪೂರ್ಣವಾದುದೋ ಅದನ್ನು ಲಲಿತ ಕಲೆ ಅಂತ ಕರಿತೇವೆ. ಅಂದರೆ ಹೆಚ್ಚು ರಿಸ್ಟ್ರಿಕ್ಷನ್ಸ್ ಇರಲ್ಲ. ಅಂದರೆ ನಮ್ಮ ಮನಸ್ಸಿನ ಭಾವನೆಗಳಿಗೆ ಸಂತೋಷ ಕೊಡುವಂಥದ್ದು ಕಲಾಕೃತಿಗಳು.
ಹ್ಮ್. ಹ್ಮ್ ಹ್ಮ್.
ಅದು ಅದರಲ್ಲಿ ಸಂದೇಶ ಇರ್ಬೋದು ಅಥವಾ ಸಂದೇಶ ಇಲ್ಲದೆ ಇರ್ಬೋದು. ಈ ರೀತಿಯ ಕಲಾಕೃತಿಗಳನ್ನು ನಾವು ಫೈನ್ ಆರ್ಟ್ಸ್ನಲ್ಲಿ ತಗೊಳ್ತೀವಿ. ಅಂದರೆ ಅದರಲ್ಲಿ ಸೃಜನಶೀಲತೆ ಇರ್ತದೆ, ಬೇರೆ ಬೇರೆ ಪ್ರಯೋಗಗಳಿಗೆ ಅವಕಾಶ ಇರ್ತದೆ, ಅದೆಲ್ಲ ಇರ್ತದೆ. ಬಟ್ ಅಪ್ಲೈಡ್ ಆರ್ಟಲ್ಲಿ ಅದು ಬೇರೆ ಜನರಿಗೋಸ್ಕರ ಮಾಡುವಂಥದ್ದು, ಯಾವುದೋ ಒಂದು ನಿರ್ದಿಷ್ಟ ಉದ್ದೇಶ, ಇಂಥ ಒಂದು ಸಂದೇಶ ತಲುಪಿಸೋದಕ್ಕೋಸ್ಕರ ಮಾಡುವಂಥದ್ದು ಅಪ್ಲೈಡ್ ಆರ್ಟಲ್ಲಿರ್ತದೆ.
ಹ್ಮ್.
ಈ ಲಲಿತ ಕಲೆಗಳಲ್ಲಿ ಹಾಗಿರೋದಿಲ್ಲ. ಅದರಲ್ಲಿ ಬೇರೆ ಬೇರೆ ಪ್ರಕಾರಗಳು ಇದ್ದಾವೆ. ಲಲಿತ ಕಲೆಗಳಲ್ಲಿ ಯಾವುದು ಅಂದರೆ ನಾವು ಬೇರೆ ಬೇರೆ ತಂತ್ರಗಳನ್ನು ಬಳಸ್ಕೊಳ್ಳುವಂಥದ್ದು, ಮಾಧ್ಯಮಗಳನ್ನು ಬಳಸ್ಕೊಂಡು ಎಲ್ಲ ಮಾಡುವಂಥದ್ದು. ಸಬ್ಜೆಕ್ಟ್ ವೈಸ್ ತೆಗೆದುಕೊಳ್ಳೋದು ಅಂದರೆ ಪೋರ್ಟ್ರೈಟ್ಸ್ ಅಂತ ಬರ್ತದೆ.
ಹ್ಮ್
ಸಾಮಾನ್ಯವಾಗಿ ಆರಂಭಿಕ ಹಂತದಲ್ಲಿ ಪೋರ್ಟ್ರೈಟ್ಸಿಗೆ ನಾವು ಹೋಗ್ತೀವಿ. ಭಾವಚಿತ್ರ ರಚನೆ, ಅದೆಲ್ಲಕ್ಕಿಂತ ವ್ಯಕ್ತಿ ಚಿತ್ರ, ಅದೆಲ್ಲಕ್ಕಿಂತ ಕಲಾಶಾಲೆಯಲ್ಲಿ ಫಸ್ಟ್ ಗ್ರಾಮರ್ ಕಲಿತೀವಿ.
ವ್ಯಕ್ತಿ ಚಿತ್ರ. ಹ್ಮ್
ಚಿತ್ರಕಲೆಯ ಗ್ರಾಮರು, ಪೆನ್ಸಿಲ್ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಆಮೇಲೆ ಪೆನ್ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಇಂಕ್ ಹೆಂಗೆ ಬಳಸಬೇಕು, ವಾಟರ್ ಕಲರ್ ಹೆಂಗೆ ಬಳಸಬೇಕು, ಆಯಿಲ್ ಕಲರ್ ಹೆಂಗೆ ಬಳಸಬೇಕು, ಅಕ್ರಿಲಿಕ್ ಕಲರ್ ಹೆಂಗೆ ಬಳಸಬೇಕು, ಆಮೇಲೆ ಪೇಸ್ಟಲ್. ನಾನು ಮೊದಲೇ ಹೇಳಿದಾಗೆ ಈ ಪ್ರತಿಯೊಂದು ಮಾಧ್ಯಮಕ್ಕೂ ತನ್ನದೇ ಆದ ವಿಭಿನ್ನ ಗುಣ ಇರ್ತದೆ.
ಹ್ಮ್
ಪೇಸ್ಟಲ್ನಲ್ಲಿ ಮಾಡಿದ ತಂತ್ರ ಒಂದು ರೀತಿಯ ಪ್ರಭಾವ ಕೊಟ್ಟರೆ, ಪೆನ್ಸಿಲ್ನಲ್ಲಿ ಮಾಡಿದ ಒಂದು ರೀತಿ ಕೊಡ್ತದೆ, ಅಕ್ರಿಲಿಕ್ ಕಲರಲ್ಲಿ ಮಾಡಿದ ಒಂಥರ ಕೊಡ್ತದೆ, ಆಮೇಲೆ ಆಯಿಲ್ ಕಲರಲ್ಲಿ ಮಾಡಿದ ಬೇರೆ ರೀತಿ ಭಾವನೆ ಕೊಡ್ತದೆ. ಅಂದರೆ ಯಾವ ತಂತ್ರ ಯಾವ ಪರಿಣಾಮ ಕೊಡ್ತದೆ ಅಂತ ನೋಡಿದ್ರೆ ನಾವು ಆ ಒಂದು ಆ ಮಾಧ್ಯಮವನ್ನು ಬಳಸ್ಕೊಳ್ತೀವಿ. ಗ್ರಾಫಿಕ್ ಬಗ್ಗೆನೂ ಕೂಡ ನಾನು ಹೇಳಿದ್ದೆ.
ಹೌದು.
ಅಂದರೆ ಈ ಪರಿಣಾಮಕ್ಕೆ ತಕ್ಕ ಹಾಗೆ ನಾವು ಬಳಸ್ಕೊಂಡು ಹೋಗ್ತಕ್ಕಂಥದ್ದು. ಹಾಗೆ ಪೋರ್ಟ್ರೈಟ್ನಲ್ಲಿ ಯಾವ ಪರಿಣಾಮ ಬೇಕು ಅಂದರೆ ಆ ಮಾಧ್ಯಮ ಬಳಸ್ತೀವಿ, ಆಕ್ರಿಲಿಕಾ ಆಯಿಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅದಾದ ಮೇಲೆ ಪೋರ್ಟ್ರೇಟ್ ಆದಮೇಲೆ ಲ್ಯಾಂಡ್ಸ್ಕೇಪು, ನಿಸರ್ಗ ಚಿತ್ರ, ಹೊರಗಡೆ ಇರುವಂಥ ನಿಸರ್ಗ ಚಿತ್ರ.
ಹ್ಮ್ ನಿಸರ್ಗ,
ಆ ನಿಸರ್ಗ ಚಿತ್ರಕ್ಕೆ ನಾವು ಸಾಮಾನ್ಯವಾಗಿ ಬಳಸುವಂಥದ್ದು ಅಂದರೆ water colour, Water colour.
water colour. ಹ್ಮ್
ಅದರಲ್ಲಿ ಆಯಿಲ್ ಕಲರಲ್ಲಿ ಮಾಡುವಂಥದ್ದು ತುಂಬ ಕಮ್ಮಿ, ಪೇಸ್ಟಲ್ಲು ಮತ್ತು ಬೇರೆ ತಂತ್ರದಲ್ಲಿ ಮಾಡೋದು ಕೂಡ ಕಮ್ಮಿ.
ಹ್ಮ್ ಹ್ಮ್
ಯಾಕಂದರೆ ಆ ನಿಸರ್ಗದ ಒಂದು ಒಂದು ಭಾವನೆಗಳಿದ್ದಾವಲ್ಲ, ಅಥವಾ ಅಲ್ಲಿ ಒಂದು ಪ್ರಕೃತಿ ಚಿತ್ರ ಇದೆಯಲ್ಲ, ಅದನ್ನು ಅಭಿವ್ಯಕ್ತಿ ಮಾಡೋದಕ್ಕೆ ವಾಟರ್ ಕಲರ್ ಒಳ್ಳೆ ಮೀಡಿಯಮ್ ಅಂತೇಳಿ. ವಾಟರ್ ಕಲರಲ್ಲಿ ಅಲ್ಲಿರುವಂಥ ಟ್ರಾನ್ಸ್ಪರೆನ್ಸಿ, ಇಂಪ್ರೆಷನಿಸ್ಟ್ ಗುಣ ಇದನ್ನೆಲ್ಲ ತರೋದಕ್ಕೆ ಆಗುತ್ತೆ ಅಂತೇಳಿ ಅದು ಬಳಸ್ ಬಳಸ್ತೀವಿ ಅಂತೇಳಿ.
ಹ್ಮ್ ಹ್ಮ್ ತಿಳಿಯಾಗಿರುತ್ತೆ ಕೈಂಡ್ ಆಫ್.
ಆಮೇಲೆ ಪೋರ್ಟ್ರೈಟ್ಗಳನ್ನು ವಾಟರ್ ಕಲರಲ್ಲೂ ಮಾಡ್ತೀವಿ, ಪೆನ್ಸಿಲ್ನಲ್ಲೂ ಮಾಡ್ತೀವಿ, ಪೇಸ್ಟಲ್ನಲ್ಲೂ ಮಾಡ್ತೀವಿ, ಆಯಿಲ್ ಕಲರಲ್ಲೂ ಮಾಡ್ತೀವಿ, ಆಮೇಲೆ ಕೊಲ್ಯಾಜ್ನಲ್ಲೂ ಮಾಡ್ಬೋದು.
ಹ್ಮ್
ಕೊಲ್ಯಾಜ್ ಅಂದರೆ ಪೇಪರ್ ಪೀಸ್ಗಳನ್ನು ಅಂಟಿಸಿ ಅಂಟಿಸಿ ಮಾಡೋದು, ಬೇರೆ ಬೇರೆ ಕಲರ್ಗಳನ್ನು ಅಂಟಿಸಿ ಮಾಡೋದು, ಈ ರೀತಿ ಬೇರೆ ಬೇರೆ ರೀತಿ ಮಾಡ್ಬೋದು.
ಹ್ಮ್ ಹ್ಮ್
ಅದರಲ್ಲಿ ಪೋರ್ಟ್ರೈಟು ಮತ್ತು ಲ್ಯಾಂಡ್ಸ್ಕೇಪಲ್ಲೂ ಕೂಡ ಸೃಜನಶೀಲ ನೆಲೆ ಬೇರೆ. ಎದುರಿಗೆ ಇದ್ದದ್ದನ್ನು ಇದ್ದ ಹಾಗೆ ಬರೆಯುವಂಥದ್ದು ಇದೆ. ಅದನ್ನೆಲ್ಲ ನಾವು ಅಕಾಡೆಮಿಕ್ ಕಲೆ ಅಂತ, ಅಕಾಡೆಮಿಕ್ ಆರ್ಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಂದರೆ ಎದುರುಗಡೆ ಒಂದು ಇಮೇಜ್ ಇದೆ, ಆ ಇಮೇಜನ್ನು ಯಥಾವತ್ತಾಗಿ ಇಡುವಂಥದ್ದು ಅಂದರೆ ಅದರ ಸ್ಟಡಿ ಇರ್ತದೆ.
ಹೌದು.
ಅಕಾಡೆಮಿಕ್ ಸ್ಟಡಿನಲ್ಲಿ ಏನಾಗಿರ್ತದೆ ಅಂದರೆ ಸ್ಟ್ರೋಕ್ಸ್ ಮೂಲಕ ಮಾಡ್ತೀವಿ ನಾವು.
ಹ್ಮ್ ಕರೆಕ್ಟ್.
ಫೋಟೋ ತೆಗೆದ ಹಾಗೆ ಇರಲ್ಲ. ಫೋಟೋ ಕ್ಯಾಮ್ರಾ ಮಾಡುವ ಕೆಲಸಕ್ಕೂ ಆರ್ಟಿಸ್ಟ್ ಮಾಡುವ ಕೆಲಸಕ್ಕೂ ವ್ಯತ್ಯಾಸ ಇರ್ತದೆ. ಅದು ಕ್ಯಾಮರಾದಲ್ಲಿ ತೆಗೆದು ಹೋಗಿ ಎಲ್ಲ ಡೀಟೇಲ್, ಉದಾಹರಣೆಗೆ ಕ್ಯಾಮ್ರಾದಲ್ಲಿ ಒಂದು ಮರದ ಫೋಟೋ ತೆಗೆದ್ರೆ ಪ್ರತಿಯೊಂದು ಎಲೆನೂ ಅದರಲ್ಲಿ ಕಾಣ್ತದೆ. ನೀವು ಅದನ್ನು ಎನ್ಲಾರ್ಜ್ ಮಾಡಿದ್ರೆ ಒಂದೊಂದು ಎಲೆನೂ ಎಣಿಸ್ಬೋದು, ನಿಮ್ಗೆ ಸಾಧ್ಯ ಇದ್ದರೆ ಎಣಿಸೋದಕ್ಕೆ ಸಾಧ್ಯ ಇದೆ.
ಹೌದು.
ಎಷ್ಟು ಬೇರುಗಳಿದೆ, ಎಷ್ಟು ಇದಾವೆ ಸಾಧ್ಯ ಇದೆ. ಹಾಗೆಯೇ ಮನುಷ್ಯನ ಚಿತ್ರ ತೆಗೆದ್ರೆ ನೀವು ಸಾಧ್ಯ ಆಗೋದಾದರೆ ನಿಮಗೆ ಕೂದಲು ಎಷ್ಟಿದೆ ಅನ್ನೋ ಕೂಡ ಫೋಟೋದಲ್ಲಿ ಇದು ಮಾಡ್ಬೋದು, ಡೀಟೇಲಾಗಿ ಮಾಡ್ಬೋದು.
ಡೀಟೇಲ್ ಅಂತ ಸಿಗುತ್ತೆ.
ಆದರೆ ನಾವು ಅಕಾಡೆಮಿಕ್ನಲ್ಲಿ ಮಾಡುವಾಗ ಇದನ್ನ ಇಂಪ್ರೆಷನಿಸ್ಟಿಕ್ ಅಂತ ಹೇಳ್ತೀವಿ.
ಹ್ಮ್
ಸುಮ್ಮನೆ ಕೂದಲಿನ ಎಫೆಕ್ಟ್ ಕೊಡ್ತೀವಿ, ಲ್ಯಾಂಡ್ಸ್ಕೇಪ್ ಮಾಡುವಾಗ ಎಲೆಗಳ ಎಫೆಕ್ಟ್ ಕೊಡ್ತೀವಿ.
ಹ್ಮ್
ಅದು ಒಂದೊಂದು ಸೆಪ್ರೇಟ್ ಆಗಿರಲ್ಲ, ಒಂದು ಮಾಸ್ ರೀತಿ ತಗೊಳ್ತೀವಿ ನಾವು.
ಹೌದು.
ಕೂದಲು ಅಷ್ಟೇ ಮಾಸ್ ರೀತಿ ತೊಗೊಂಡು ಮಾಡ್ತೀವಿ.
ಹೌದು.
ಅದನ್ನು ಅಷ್ಟೇ ಮಾಧ್ಯಮ ಬೇರೆ ಆದಮೇಲೆ ಅದ್ರದ್ದು ಎಫೆಕ್ಟ್ ಮಾಡ್ತೀವಿ. ಸಾಮಾನ್ಯವಾಗಿ ಪೋರ್ಟ್ರೇಟ್ ಮಾಡುವಾಗ ನಾವು ಈ ಎಲ್ಲ ಮಾಧ್ಯಮ ಬಳಸ್ತೀವಿ. ವಾಟರ್ ಕಲರನ್ನು ಸಾಮಾನ್ಯವಾಗಿ ಸ್ಟಿಲ್ ಲೈಫ್ ಮತ್ತು ಲ್ಯಾಂಡ್ಸ್ಕೇಪಿಗೆ ಬಳಸ್ತೀವಿ.
ಲ್ಯಾಂಡ್ಸ್ಕೇಪ್. ಹ್ಮ್ ಹ್ಮ್
ಆಮೇಲೆ ಇದರಲ್ಲಿ ಕಾಂಪೋಸಿಷನ್ ಅಂತ ಹೇಳ್ತೀವಿ.
ಹ್ಮ್
ಉದಾಹರಣೆಗೆ ಯಾವುದೋ ಒಂದು ಸಬ್ಜೆಕ್ಟ್, ರಾಮಾಯಣ ಸಬ್ಜೆಕ್ಟ್ ಮಾಡಬೇಕು ಅಥವಾ ಮಹಾಭಾರತ ಸಬ್ಜೆಕ್ಟ್ ಮಾಡಬೇಕು ಅಥವಾ ಯಾವುದೋ ಒಂದು ಸಾಮಾಜಿಕ ಘಟನೆ ಮಾಡಬೇಕು, ಆ ಚಿತ್ರ ಮಾಡೋದಕ್ಕೆ ನಾವು ಅದನ್ನು ಕಾಂಪೋಸಿಷನ್ ಅಂತ ಹೇಳ್ತೀವಿ.
ಹ್ಮ್
ಆ ಕಾಂಪೋಸಿಷನಲ್ಲಿ ಏನು ಮಾಡ್ತೀವಿ ಅಂದರೆ, ಒಂದು ಚಿತ್ರಕ್ಷೇತ್ರ ಇದ್ದರೆ ಆ ಚಿತ್ರಕ್ಷೇತ್ರದಲ್ಲಿ ಚಿತ್ರ ಹೇಗೆ ಯೋಜನೆ, ಚಿತ್ರ ಯೋಜನೆ ಅಂತ ಹೇಳ್ತೀವಿ ನಾವು. ಆ ಚಿತ್ರ ಯೋಜನೆ ಹೇಗೆ ಮಾಡಬೇಕು, ಫೈನಲ್ ಬರಬೇಕಾದ್ರೆ ಅದು ಹೇಗೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತೇಳಿ ಅದಕ್ಕೆ ಕಾಂಪೋಸಿಷನ್ ಅಂತ ಹೇಳ್ತೀವಿ. ಆ ಕಾಂಪೋಸಿಷನಲ್ಲಿ ಕೆಲವೊಂದು ತತ್ವಗಳಿದ್ದಾವೆ, ತತ್ವಗಳು.
ಹ್ಮ್
ಅದರಲ್ಲಿ ಬಣ್ಣಗಳು, ಬಣ್ಣಗಳು ಹೇಗೆ ಬಳಸಬೇಕು, ಬಣ್ಣಗಳಲ್ಲೂ ಅಷ್ಟೇ ಕೂಲ್ ಕಲರ್ಸ್ ಮತ್ತು ವಾರ್ಮ್ ಕಲರ್ಸ್ ಅಂತ ಇರ್ತವೆ. ಕೂಲ್ ಕಲರ್ಸ್ ಅಂದರೆ ಈ ಗ್ರೀನು, ಬ್ಲೂ ಇವೆಲ್ಲ ಕೂಲ್ ಕಲರ್ಸು.
ಹ್ಮ್
ಆಮೇಲೆ ವಾರ್ಮ್ ಕಲರ್ಸ್ ಅಂದರೆ ಈ ಆರೆಂಜ್, ಯೆಲ್ಲೋ, ರೆಡ್ ಇವೆಲ್ಲ ವಾರ್ಮ್ ಕಲರ್ಸ್.
ಎಲ್ಲೋ.
ವಾರ್ಮ್ ಕಲರ್ಸನ್ನು ಬಳಸಿದಾಗ ಏನಾಗುತ್ತೆ ಅಂದರೆ ಆ ಕಲರ್ ಇರೋದಕ್ಕಿಂತ ಮುಂದೆ ಬಂದು ಕಾಣುತ್ತೆ.
ಹ್ಮ್
ಕೂಲ್ ಕಲರ್ಸನ್ನು ಬಳಸಿದಾಗ ಇರೋದಕ್ಕಿಂತ ಚಿತ್ರದಲ್ಲಿ ಇರೋದಕ್ಕಿಂತ ಹಿಂದೆ ಕಾಣ್ತದೆ.
ಹಿಂದೆ. ಹಾಂ,
ಅದೊಂದು. ಆಮೇಲೆ ಚಿತ್ರದಲ್ಲಿ ಯಾವ ಭಾವನೆ ತರಬೇಕು ಅಂತ ನೀವು ಹೊರಟಿದ್ದೀರಿ, ಕೂಲ್ ಎಫೆಕ್ಟ್ ತರಬೇಕು, ವಾರ್ಮ್ ಎಫೆಕ್ಟ್ ತರಬೇಕು, ಅಥವಾ ಪ್ರಚೋದನೆ ಮಾಡೋ ರೀತಿ ಇರಬೇಕು, ಶಾಂತ ಮಾಡಬೇಕು. ಹೇಗೆ ಸಂಗೀತದಲ್ಲಿ ಸಂಗೀತದಲ್ಲಿ ಬೇರೆ ಬೇರೆ ರಾಗಗಳಿದ್ದಾವಲ್ಲ, ಒಂದೊಂದು ರಾಗವು ಒಂದೊಂದು ರೀತಿಯ ಮೂಡನ್ನು ಕ್ರಿಯೇಟ್ ಮಾಡುತ್ತೆ ಅಂತ ಇರುತ್ತಲ್ಲ, ಹಾಗೆ ಚಿತ್ರದಲ್ಲೂ ಸಾಧ್ಯ ಬೇರೆ ಬೇರೆ ಮೂಡ್ಗಳನ್ನು ಕ್ರಿಯೇಟ್ ಮಾಡುವಂಥ ರೀತಿಯಲ್ಲಿ ನಾವು ಕಲರ್ ಸ್ಕೀಮನ್ನು ಬಳಸ್ಕೋಬೋದು.
ಹೌದು. ಹ್ಮ್ ಹ್ಮ್ ಹ್ಮ್
ವಾರ್ಮ್ ಕಲರ್ ಅಥವಾ ಕೂಲ್ ಬಳಸ್ಬೋದು ಅಥವಾ ನ್ಯೂಟ್ರಲ್ ಕಲರ್ ಅಂತ ಬಳಸ್ಕೊಂಡು ಹಾಗೆ ಬಳಸ್ತೀವಿ. ಅದನ್ನು ಏನು ಮಾಡ್ತೀವಿ ಅಂದರೆ ಚಿತ್ರ ಸಂಯೋಜನೆಯಲ್ಲಿ ಈ ಕಲರ್ಸ್ ಒಂದು ಪಾತ್ರ, ಅದ್ರ ಜೊತೆಗೆ ಕಲರ್ಸ್ ಜೊತೆಗೆ ರೇಖೆಗಳು.
ಹ್ಮ್ ಹ್ಮ್
ರೇಖೆಗಳು ಅಷ್ಟೇ, ನಾವು ಭಾಳ ಜನ ಅಂದ್ಕೊಂಡಾಗೆ ರೇಖೆಗಳು ನೋಡಿ ಹಾಗೆ ನೋಡಿದ್ರೆ ನಿಸರ್ಗದಲ್ಲಿ ರೇಖೆ ಇಲ್ಲ.
ಹ್ಮ್
ಈಗ ಉದಾಹರಣೆಗೆ ಇದೊಂದು ಆಬ್ಜೆಕ್ಟ್ ಇದೆ, ಈ ಆಬ್ಜೆಕ್ಟಲ್ಲಿ ಎಲ್ಲೂ ರೇಖೆ ಇಲ್ಲ. ಆದರೆ ನಾವು ಚಿತ್ರ ಬರಿಬೇಕಾದ್ರೆ, ರೇಖಾಚಿತ್ರ ಬರೆಯುವಾಗ ರೇಖೆಗಳ ಮೂಲಕ ಬರಿತೀವಿ, ಇದನ್ನೆಲ್ಲ ಡೀಟೇಲ್ ಬರಿತೀವಿ, ರೇಖೆ ಹಾಕ್ತೀವಿ.
ಹೌದು.
ರೇಖೆ ಆ ಪಾಟ್ನ ಒಂದು ರೇಖೆ ಬರೆದು ಆಮೇಲೆ ಬ್ರಷ್ಗಳದ್ದು ರೇಖೆ ಬರೆದ್ಬಿಟ್ರೆ ಅದು ಎಫೆಕ್ಟ್ ಗೊತ್ತಾಗ್ತದೆ.
ಹ್ಮ್ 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 ಹ್ಮ್
ಅದೊಂದು. ಆ ರೇಖೆಗಳು ಕೂಡ ಗುಣ ಇರ್ತವೆ. ಬೇರೆ ಬೇರೆ ರೇಖೆಗಳನ್ನು ಬೇರೆ ಬೇರೆ ರೀತಿ ಬಳಸ್ಕೊಂಡ್ರೆ ಅದು ನೋಡುಗನ ಮೇಲೆ ಬೀರುವಂಥ ಪರಿಣಾಮ ಬೇರೆ.
ಪರಿಣಾಮ. ಹಾಂ ಹಾಂ
ಅದು ಹಾಗೆ ಅದೊಂದು ರೇಖೆಗಳು. ಆಮೇಲೆ ವರ್ಣಗಳು ಅಷ್ಟೇ, ವರ್ಣಗಳ ಅಪ್ಲಿಕೇಶನ್ ಅಪ್ಲಿಕೇಶನ್ ಹೇಗೆ ಮಾಡ್ತೀವಿ, ಬ್ರಷಿಂದ ಹಚ್ಚುತ್ತೀವೋ. ಈ ಉದಾಹರಣೆಗೆ ಆಯಿಲ್ ಕಲರ್ ಇದೆ, ಆಯಿಲ್ ಕಲರನ್ನು ನಾವು ಅಕಾಡೆಮಿಕಲಿ ಮಾಡುವಾಗ ಬ್ರಷಿಂದ ಹಚ್ಚುತ್ತೀವಿ. ಅದು ಬ್ರಷಿಂದನೇ ಹಚ್ಚಬೇಕು ಅಂತೇನಿಲ್ಲ, ಕೈನಿಂದನೂ ಹಚ್ಬೋದು, ಬಟ್ಟೆ ತೊಗೊಂಡು ಹಚ್ಬೋದು. ಪ್ರತಿಯೊಂದು ಮಾಡಿದಾಗಲೂ ಬೇರೆ ಬೇರೆ ಪರಿಣಾಮ ಬೀರ್ತದೆ. ಆ ಪರಿಣಾಮ ಯಾವ್ದು ಬೇಕು ಅಂತ ಹೇಳ್ಬಿಟ್ಟು ನಾವು ಟೂಲ್ಸ್ ಕೂಡ ಬಳಸ್ಕೊತೀವಿ. ಟೂಲ್ಸು ಪೇಸ್ಟಲ್ನಲ್ಲೂ ಅಷ್ಟೇ. ಪೇಸ್ಟಲ್ನಲ್ಲಿ ಏನಾಗುತ್ತೆ ಅಂದರೆ, ಈಗ ಆಯಿಲ್ ಕಲರು ವಾಟರ್ ಕಲರ್ ಎಲ್ಲ ಏನಾಗುತ್ತೆ ಅಂದರೆ ಸರ್ಫೇಸ್ ಮೇಲೆ ಹೊಡೆದಾಗ ಅದು ಸರ್ಫೇಸ್ ಪೂರ್ತಿ ಎಳ್ಕೊಂಡ್ಬಿಡ್ತದೆ. ಸರ್ಫೇಸ್ ಹೆಂಗಿರ್ತದೆ, ಟೆಕ್ಸ್ಚರ್ಡ್ ಇದ್ದರೂ ಕೂಡ ಸರ್ಫೇಸ್ ಎಳ್ಸ್ಕೊಳ್ತದೆ.
ಹ್ಮ್
ಆದರೆ ಪೇಸ್ಟಲ್ ಕಲರ್ ಹೆಂಗೆ ಅಂದರೆ ಸರ್ಫೇಸ್ ಮೇಲೆ ಮಾತ್ರ ಅದು ಅಪ್ಲೈ ಆಗ್ತದೆ, ಚಾಕ್ ಪೀಸ್ ಇದ್ದಂಗೆ.
ಹ್ಮ್
ಚಾಕ್ ಪೀಸ್ ನೋಡಿ ಒಳಗಡೆ ಹೋಗಲ್ಲ.
ಹಾಂ ಹಾಂ ಕರೆಕ್ಟ್ ಕರೆಕ್ಟ್ ಕೋಟ್ ಆಗುತ್ತೆ ಅದು.
ಅದು ಉದಾಹರಣೆಗೆ ಕ್ಯಾನ್ ಹಾಂ ಕ್ಯಾನ್ವಾಸಲ್ಲಿ ಗ್ರೈನ್ಸ್ ಇದ್ದರೆ ಅದು ಬರುವಂಥ ಎಫೆಕ್ಟ್ ಬೇರೆ.
ಕರೆಕ್ಟ್.
ಅದನ್ನೆಲ್ಲ ನಾವು ಬಳ ಬಳಸ್ಕೊಂಡು ತಂತ್ರದಲ್ಲಿ ಯಾವ ತಂತ್ರ ಬೇಕು ಅಂತ ಮಾಡಿದ್ವಿ. ಇದನ್ನೆಲ್ಲ ನಾವು ಸಾಮಾನ್ಯವಾಗಿ ಸಂಯೋಜನೆಯಲ್ಲಿ ಬಳಸ್ಕೊತೀವಿ, ಚಿತ್ರ ಸಂಯೋಜನೆ ಕಾಂಪೋಸಿಷನಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಯಾವ ಸಬ್ಜೆಕ್ಟ್ ಅದು, ಸಬ್ಜೆಕ್ಟು ಶಾಂತದ ಸಬ್ಜೆಕ್ಟು ಅಥವಾ ಹೋರಾಟದ ಸಬ್ಜೆಕ್ಟು ಅಥವಾ ಕ್ರೌರ್ಯದ ಸಬ್ಜೆಕ್ಟು ಅನ್ನೋದ ಮೇಲೆ ಅದರ ತಂತ್ರ ಬಳಸ್ತೀವಿ. ಆಮೇಲೆ ಚಿತ್ರಕ್ಷೇತ್ರ ಇದೆಯಲ್ಲ, ಚಿತ್ರಕ್ಷೇತ್ರ ಸ್ಕ್ವೇರ್ ಇದ್ದಾಗ, ಸ್ಕ್ವೇರ್ ಕ್ಯಾನ್ವಾಸ್ ಬಳಸಿದಾಗ ಅದು ಒಂದು ನ್ಯೂಟ್ರಲ್ ಆಗಿ ಎಫೆಕ್ಟ್ ಕೊಡ್ತದೆ. ರೆಕ್ಟ್ಯಾಂಗಲ್ ಬಳಸಿದಾಗ, ರೆಕ್ಟ್ಯಾಂಗಲಲ್ಲಿ ಹಾರಿಸಾಂಟಲಲ್ಲಿ ಬಳಸ್ಕೊಂಡಾಗ ಅದು ಶಾಂತವಾದ ಭಾವನೆ ಬರ್ತದೆ ಚಿತ್ರ ಬರೆದಾಗ.
ಹ್ಞೂ
ವರ್ಟಿಕಲ್ ಇಟ್ಟಾಗ ಅದು ಒಂದು ರೀತಿ ವೈಭವ, ಔನ್ನತ್ಯ ಅಂತೀವಲ್ಲ.
ಹ್ಞೂ ಕ್ಯಾರೆಕ್ಟರ್ಸ್
ಉದಾಹರಣೆಗೆ ಮಹಾರಾಜನ್ನ ತೋರಿಸ್ಬೇಕು, ಕ್ಯಾರೆಕ್ಟರ್ ದೊಡ್ಡ ಮಹಾರಾಜನ ತೋರಿಸ್ಬೇಕಂದಾಗ vertical, Full length vertical ಆಗಿ ಚಿತ್ರ ಬರಿತೀವಿ, ವರ್ಟಿಕಲ್ ಕ್ಷೇತ್ರ ಆರಿಸ್ಕೊತೀವಿ.
full length.
ಆಮೇಲೆ ಲ್ಯಾಂಡ್ಸ್ಕೇಪ್ ರೀತಿ ಯಾವುದೋ ಒಂದು ಶಾಂತ, ಯಾರೋ ಒಬ್ಬ ಮಲಗಿದ್ದಾನೆ ಶಾಂತ ಇರ್ಬೇಕಂತ ಅಂದಾಗ ನಾವು ಹಾರಿಸಾಂಟಲ್ ಕ್ಷೇತ್ರ ಬಳಸ್ಕೊತೀವಿ. ಆ ಚಿತ್ರದ ಒಳಗಡೆನೂ ಅಷ್ಟೇ ಬೇರೆ ಬೇರೆ ಚಿತ್ರ ಯೋಜನೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ವ್ಯಕ್ತಿಗಳಿರಬೇಕು, ಆ ವ್ಯಕ್ತಿಗಳು ಎಲ್ಲೆಲ್ಲಿದ್ದರೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದು.
ಹ್ಞೂ
ಇದು ಅಷ್ಟೇ ಕಡೆ ಒಂದೊಂದು ತಂತ್ರದಲ್ಲಿ ಬೇರೆ, ಅಕಾಡೆಮಿಕ್ ಕಲೆಯಲ್ಲಿ ಬೇರೆ, ಸಾಂಪ್ರದಾಯಿಕ ಕಲೆಯಲ್ಲಿ ಬೇರೆ. ಸಾಂಪ್ರದಾಯಿಕ ಕಲೆ ತೆಗೆದುಕೊಳ್ಳಿ ಅಂದರೆ ಟ್ರೆಡಿಷನಲ್ ಆರ್ಟ್ ಅಂತ ಹೇಳ್ತೀವಿ. ಅದ್ರಲ್ಲಿ ನೋಡಿ, ಒಬ್ಬ ರಾಮ ಅಥವಾ ಲಕ್ಷ್ಮಣ ಈ ದೊಡ್ಡ ವ್ಯಕ್ತಿ, ಕೇಂದ್ರ ವ್ಯಕ್ತಿಯನ್ನು ದೊಡ್ಡದಾಗಿ ಮಾಡ್ತೀವಿ, ಉಳಿದವ್ರನ್ನೆಲ್ಲ ಸಣ್ಣವ್ರು ಮಾಡ್ತೀವಿ. ಉಳಿದ ಅದು ಒಂದು ತಂತ್ರ ಅದು.
ಹ್ಞೂ ಹೌದು.
ಇಲ್ಲೂ ಅಷ್ಟೇ ಸಂಯೋಜನೆಯಲ್ಲಿ ನಾವು ರಿಯಲಿಸ್ಟಿಕ್ ಅಂತ ಅಕಾಡೆಮಿಕ್ ಅಂತ ಹೇಳಿದ್ರು ಕೂಡ, ಅಕಾಡೆಮಿಕ್ ಚಿತ್ರ ಸಂಯೋಜನೆಯಲ್ಲೂ ಕೂಡ ಒಂದು ಫಸ್ಟು ಕೇಂದ್ರ ನೋಡಿದ ತಕ್ಷಣ ಕಣ್ಣು ಎಲ್ಲಿಗೆ ಹೋಗಬೇಕು ಅಂತ ಹೇಳಿ ಮಾಡ್ತೀವಿ. ಅದಕ್ಕೆ ಆ ರೀತಿ ಕಲರ್ಸು ಮತ್ತು ಫಾರ್ಮ್ ಬಳಸ್ಕೊತೀವಿ. ಈ ರೀತಿ ತಂತ್ರ ಬಳಸ್ಕೊಳ್ಳೋದು ಮಾಡ್ತಾರೆ. ಒಬ್ಬ ನೋಡುಗ ಏನು ಮಾಡ್ತಾನೆ ಅಂದರೆ ಇಡೀ ಚಿತ್ರಕ್ಷೇತ್ರದೊಳಗಡೆ ಅವನ ಕಣ್ಣು ಓಡಾಡ್ತಾ ಇರಬೇಕು ಅನ್ನುವಂಥ ರೀತಿಯಲ್ಲಿ ಚಿತ್ರ ಯೋಜನೆ ಮಾಡ್ತೀವಿ.
ಹ್ಞೂ
ನಮ್ಮ ರೇಖೆಗಳಾಗಲಿ, ಫಾರ್ಮ್ಸ್ ಆಗಲಿ, ಟೆಕ್ಸ್ಚರ್ಸ್ ಆಗಲಿ ಅದನ್ನು ಬಳಸ್ಕೊತೀವಿ. ಟೆಕ್ಸ್ಚರ್ಸ್ ಕೂಡ ಭಾಳ ಒಳ್ಳೆ ಪ್ಲೇ ಆಗ್ತದೆ ನಮ್ಮದು ಇದರಲ್ಲಿ.
ಹ್ಞೂ
ಟೆಕ್ಸ್ಚರ್ಸ್ ಅಂದರೆ ನಾವು ಒಂದು ಕಲರ್ ಅಪ್ಲೈ ಮಾಡ್ತೀವಲ್ಲ, ಅದನ್ನು ಸುಮ್ಮನೆ ಗೋಡೆಗೆ ಕಣ್ಣ ಬಣ್ಣ ಬಳದಾಗ ಬರೋದಿಲ್ಲ, ಬ ಸ್ಟ್ರೋಕ್ ರೀತಿ ಮಾಡ್ತೀವಿ. ಅಥವಾ ಇನ್ನೇನೋ ಅದರಲ್ಲಿ ಆ್ಯಕ್ಚುಲಿ ಅದರಲ್ಲಿ ಒಳಗಡೆ ಬೇರೆ ಟೆಕ್ಸ್ಚರ್ ಇದ್ದರೆ ನಾವೊಂದು ಅಪ್ಲೈ ಮಾಡಿದಾಗ, ನಾವಾಗಲೇ ಹೇಳಿದಾಗ ಪೇಸ್ಟಲ್ಲಿ ಆದಾಗ, ಚಾಕ್ ಪೀಸ್ನಲ್ಲಿ ಮಾಡಿದಾಗ ಒಂದು ಎಫೆಕ್ಟ್ ಬರೋದೇ ರೀತಿ ಅದನ್ನೆಲ್ಲ ಆ ರೀತಿ ತಂತ್ರಗಳನ್ನು ಬಳಸ್ತೀವಿ.
ಹ್ಞೂ ಹೌದೌದು.
ಆಮೇಲೆ ಕೊಲಾಜ್ ಮಾಡ್ತೀವಿ. ಕೊಲಾಜ್ನಲ್ಲಿ ಏನು ಮಾಡ್ತೀವಿ ಅಂದರೆ ಪ್ರಿಂಟೆಡ್ ಪುಸ್ತಕಗಳು ಅದೇನೋ ಇರುತ್ತಲ್ಲ, ಅದನ್ನೆಲ್ಲ ತೊಗೊಂಡು ಹರಿದ್ಬಿಟ್ಟು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಯೋಜನೆ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ
ಹೀಗೆ ಬೇರೆ ಬೇರೆ ತಂತ್ರದ ಮೂಲಕ ಬೇರೆ ಬೇರೆ ಪರಿಣಾಮಗಳನ್ನುಂಟು ಮಾಡುವ ದೃಷ್ಟಿಯಿಂದ ನಾವು ಕಲಾಕೃತಿಗಳನ್ನು ರಚನೆ ಮಾಡ್ತೇವೆ. ಇದು ಫೈನ್ ಆರ್ಟಲ್ಲಿ ಇರುವಂಥದ್ದು. ಆಮೇಲೆ Applied Art ಇರುವಂಥ ತಂತ್ರಗಳೇ ಬೇರೆ. ಅದರಲ್ಲಿ ಸಾಮಾನ್ಯವಾಗಿ ಬ್ರಷ್ಷು ಎಲ್ಲ ಅದ್ರದ್ದು ಬೇರೆ ಇರ್ತದೆ. ನಮ್ಮ ಬ್ರಷ್ಗಳೇ ಬೇರೆ, ಅವ್ರ ಬ್ರಷ್ಗಳೇ ಬೇರೆ.
ಹ್ಞೂ
ಅವರೆಲ್ಲ ಮೈನ್ಯೂಟ್ ವರ್ಕ್ ಮಾಡುವಂಥದ್ದು ಇರ್ತದೆ. ಮೈನ್ಯೂಟ್ ವರ್ಕ್ ಮಾಡೋಕ್ಕೆ ಅವ್ರು ಅದೇ ರೀತಿ ಟೂಲ್ಗಳನ್ನು ಬಳಸ್ತಾರೆ, ಹಾಂ ಬಳಸ್ತಾರೆ ಪೋಸ್ಟರ್ಗಳು ಮಾಡೋದಕ್ಕೆ.
ಕಸ್ಟಮ್ ಮೇಡ್ ಇರುತ್ತೆ.
ಆಮೇಲೆ ಅವರ ಪೋರ್ಟ್ರೇಟೇ ಬೇರೆ ಇರ್ತದೆ, ಅವ್ರ ಇಲಸ್ಟ್ರೇಷನ್ ಮಾಡೋಕ್ಕೆ ಬೇರೆ ಇರ್ತದೆ.
ಈ ಅಕ್ಷರ ಲೇಖನ ಇದೆಲ್ಲ ಅಲ್ಲಿ ಬರುತ್ತೆ ಅನ್ಸುತ್ತೆ.
ಅವ್ರ ಹಾಂ ಅಕ್ಷರ ಲೇಖನವೂ ಅಲ್ಲೇ ಬರ್ತದೆ. ಅಕ್ಷರ ಲೇಖನಕ್ಕೆ ಅವ್ರು ಬಳಸುವಂಥ ಬ್ರಷ್ಗಳು ಬೇರೆ.
ಅಪ್ಲೈಡ್. ಹ್ಞೂ
ತುಂಬ minute zero brush, double zero brush ಇದನ್ನೆಲ್ಲ ಬಳಸ್ಕೊಂಡು ಅವ್ರು ಬರೀತಾರೆ.
ಹ್ಮ್
ಯಾವ ಸೈಜಿನ ಅಕ್ಷರ ಯಾವ ರೀತಿ ಬರಿತೀವಿ ಅಂತೇಳಿ. ಆಮೇಲೆ ಅವರು ನಿಬ್ಬುಗಳನ್ನು ಬಳಸ್ತಾರೆ.
ಹ್ಮ್
ನಾವು ಸಾಮಾನ್ಯವಾಗಿ ನಿಬ್ಬುಗಳನ್ನು ರೇಖಾಚಿತ್ರ ಮಾಡುವಂಥ ಸಂದರ್ಭದಲ್ಲಿ ಬಳಸ್ತೀವಿ ಹೊರತು ಪೇಂಟಿಂಗ್ನಲ್ಲಿ ಬಳಸಲ್ಲ.
ಬರ್ಸಲ್ಲ, ಹೌದು.
ಅದು ಪೇಪರ್ ಮೇಲೆ ಅಷ್ಟೇ ಬಳಸ್ತೀವಿ.
ಹಾಂ,
ಇವರು ಇಲ್ಲಿ ನಿಬ್ಬುಗಳನ್ನು ಬಳಸ್ತಾರೆ ಲೆಟ್ರಿಂಗ್ ಮಾಡಬೇಕಾದ್ರೆ.
ಓಕೆ,
ಆ ಲೆಟ್ರಿಂಗ್ ಯಾವ ಸ್ಟೈಲ್ನಲ್ಲಿ ಮಾಡಬೇಕು, ಫ್ಲ್ಯಾಟೋ ಮತ್ತೊಂದು, ಹಾಂ ಕಸ್ಟಮ್ ಮೇಡ್ ಬೇರೆ ಬೇರೆ ರೀತಿ ನಿಬ್ಬುಗಳು ಬರ್ತವೆ.
ಕಸ್ಟಮ್ ಮೇಡ್ ನಿಬ್ಬು ಅವರೇ ರೆಡಿ ಮಾಡ್ಕೊ. ಹ್ಮ್
ಆ ನಿಬ್ಬುಗಳನ್ನು ಬಳಸ್ಕೊಂಡು ಅವರು ಅದನ್ನೇ ಬರೀತಾರೆ. ಆಮೇಲೆ ಇನ್ನೂ ಬೇರೆ ಬೇರೆ ತಂತ್ರಗಳನ್ನು ಮಾಡ್ತೇವೆ. ಫೋಟೋ ತೆಗೆದು ಫ ಇದರಲ್ಲಿ ಅಪ್ಲೈಡ್ ಆರ್ಟಲ್ಲಿ ಫೋಟೋನ ಇಟ್ಕೊಂಡು ಫೋಟೋ ಪೇಸ್ಟ್ ಮಾಡಿ ಅದರ ಮೇಲೆ ಕಲರ್ ವರ್ಕ್ ಮಾಡ್ತೀವಿ ಮಾಡ್ತೀವಿ ಇಲ್ಲ ಸ್ಪ್ರೇ ಮಾಡ್ತೀವಿ.
ಹ್ಮ್
ಬ್ಯಾಕ್ಗ್ರೌಂಡ್ ಇದು ಮಾಡಬೇಕು, ಆಮೇಲೆ ಒಂದಷ್ಟು ಎಲ್ಲೋ ಒಂದು ಕಡೆ ಡಿಫ್ಯೂಸ್ ಮಾಡಬೇಕು ಅಂದಾಗ ನಾವು ಸ್ಪ್ರೇ ಮಾಡ್ತೀವಿ.
ಸೊ ಈ Applied Art ಅಂದರೆ ನಾವು ಏನಾದರೂ ನಿರ್ದಿಷ್ಟವಾಗಿ ಡಿಸೈಡ್ ಆಗಿ ಮಾಡುವಂಥದ್ದನ್ನ ಮಾತ್ರನೇ ನಾವು Applied Art ಅಂದರೆ ಒಂದು ಆರ್ಡರ್ ತಗೊಂಡು ಮಾಡ್ದಂಗೆ ಆರ್ಡರ್ ವರ್ಕ್,
ಹೌದು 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 ಆರ್ಡ್ರ್ ವರ್ಕ್ ಇದ್ದಂಗೆ ಅದು ಕಸ್ಟಮರ್ಗೆ ಕಸ್ಟಮ್ ಬೇಸ್ಡ್ ಇದ್ದಂಗೆ, ಕಸ್ಟಮರ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ತೀವಿ. ಅದೇ ಹೇಳ್ದ್ನಲ್ಲ, ಅದರಲ್ಲಿ ಕೀ ಸ್ಕೆಚ್ಚು ಅದು ಇದು ಎಲ್ಲ ಮಾಡ್ತೀವಿ.
ಹೌದು, ಪ್ಲ್ಯಾಂಡ್ ಆರ್ಟ್ ಅದು.
ಅಂದರೆ ಬೇರೆ ಬೇರೆ ಹಂತಗಳನ್ನು ಪ್ಲ್ಯಾನ್ ಮಾಡ್ತೀವಿ. ಪ್ಲ್ಯಾನ್ ಮಾಡ್ಕೊಂಡು ಹಿಂಗೆ ಬರಬೇಕು ಅಂತ ಡಿಸೈಡ್ ಮಾಡ್ತೀವಿ, ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಲಲಿತ ಕಲೆ ಅಂದರೆ ನಮ್ಮ ಜಸ್ಟ್ ಸೃಜನಾಶೀಲ
ಬಟ್ ಫೈನ್ ಆರ್ಟಲ್ಲಿ ಆ ರೀತಿ ಇರೋದಿಲ್ಲ. ನಮ್ಮ ಜಸ್ಟ್ ನಮ್ಮ ಮನಸ್ಸಿಗೆ ಏನು ಬಂದಾಗ ಮಾಡ್ಕೊಂಡು ಹೋಗ್ತೀವಿ.
ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ಆಗುವಂಥದ್ದು.
ಅದರಲ್ಲೂ ಅದರಲ್ಲೂ ಎರಡು ಮೂರು ರೀತಿ ಇರ್ತದೆ.
ಹ್ಮ್ ಹ್ಮ್
ಒಂದು ಪ್ಲ್ಯಾನ್ಡ್ ಆರ್ಟ್ ಕೂಡ ಇರ್ತದೆ. ಪ್ಲ್ಯಾನ್ ಮಾಡ್ಕೊಂಡು ಕೀ ಸ್ಕೆಚ್ ಅಂತ ಹೇಳ್ತೀವಿ. ಕೀ ಸ್ಕೆಚ್ ಮಾಡಿಕೊಂಡು ಅದು ಯಾವ ರೀತಿ ಬರಬೇಕು ಅಂತ ತಿಳ್ಕೊಂಡು ಯಾವ್ಯಾವ ಕಲರ್ ಎಲ್ಲಿ ಬರಬೇಕು ಅಂತ ಅಲ್ಲಿ ಅಪ್ಲೈ ಮಾಡ್ಕೊಂಡು ಮಾಡೋದು ಇರ್ತದೆ.
ಹ್ಮ್
ಬಟ್ ಕೆಲವರು ಏನು ಮಾಡ್ತಾರೆ ಅಂದರೆ ಆ ರೀತಿ ಪ್ಲ್ಯಾನ್ ಮಾಡಲ್ಲ.
ಮಾಡ್ತಾ ಮಾಡ್ತಾನೆ.
ಮಾಡ್ತಾ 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 ಅವ್ರಿಗೆ ಬಂದಿರ್ತದೆ. ಕ್ಯಾನ್ವಾಸ್ ಮುಂದೆ ಕೂತ್ಕೊಂಡು ಶುರು ಮಾಡ್ತಾರೆ. ಈ ಉದಾಹರಣೆಗೆ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಇರ್ತಾರಲ್ಲ, ಐವತ್ತು ವರ್ಷ ನಲ್ವತ್ತು ವರ್ಷ ಎಕ್ಸ್ಪೀರಿಯನ್ಸ್, ಯಾರೂ ಪ್ಲ್ಯಾನ್ ಮಾಡೋದಿಲ್ಲ. ಅವರ ಅನುಭವ ಇರ್ತಲ್ಲ, ಇಷ್ಟು ವರ್ಷ ಮಾಡಿದ ಅನುಭವ, ಆ ಅನುಭವದ ಆಧಾರದ ಮೇಲೇ ಕಲಾಕೃತಿಗಳನ್ನು ರಚಿಸ್ತಾ ಹೋಗ್ತಾರೆ. ಅದು ಆಗ್ತದೆ. ಅಂದರೆ ಶುರು ಮಾಡೋಕ್ಕಿಂತ ಮುಂಚೆ ಪ್ಲ್ಯಾನ್ ಇರಲ್ಲ ಅವ್ರದ್ದು. ಅಪ್ಲೈಡ್ ಆರ್ಟಲ್ಲಿ ಪ್ಲ್ಯಾನ್ ಇರ್ತದೆ.
ಕರೆಕ್ಟ್,
ಇಲಸ್ಟ್ರೇಷನ್ನಲ್ಲೂ ಸಾಮಾನ್ಯವಾಗಿ ಪ್ಲ್ಯಾನ್ ಇರ್ತದೆ. ಉದಾಹರಣೆಗೆ ಪತ್ರಿಕೆಗಳಲ್ಲಿ ಇಲಸ್ಟ್ರೇಷನ್ ಬರುತ್ತಲ್ಲ, ಸಾಮಾನ್ಯವಾಗಿ ಕಲಾವಿದರು ಪ್ಲ್ಯಾನ್ ಮಾಡ್ತಾರೆ.
ಒಂದು ಐಡಿಯಾನಾದರೂ ಇರುತ್ತೆ ಅಟ್ಲೀಸ್ಟ್.
ಅಂದರೆ ಕತೆ ಏನಿರ್ತದೆ ಆ ಕತೆಗೆ ತಕ್ಕ ಹಾಗೆ ಇಲಸ್ಟ್ರೇಷನ್ ಮಾಡೋದು ಒಂದು.
ಹ್ಮ್
ಕತೆ ಈಗ ಇತ್ತೀಚಿನ ವರ್ಷಗಳಲ್ಲಿ ಕ್ರಿಯೇಟಿವ್ ಇಲಸ್ಟ್ರೇಷನ್ಸ್ ಬಂದಿದೆ.
ಹ್ಮ್
ಕತೆಯ ಎಸೆನ್ಸ್ ತಗೊಂಡು ಎಸೆನ್ಸ್ ತಗೊಂಡು ಕ್ರಿಯೇಟಿವ್ ಆಗಿ ಪೇಂಟ್ ಮಾಡುವಂಥದ್ದು. ಅಂದರೆ ಅಲ್ಲಿ ಕತೆಯಲ್ಲಿ ಹೇಳಿದಂಥ ವ್ಯಕ್ತಿಗಳನ್ನು ಯಥಾವತ್ತಾಗಿ ಬಳಸೋದಲ್ಲ, ಕತೆಯ ಒಂದು ಸಂದೇಶ ಏನಿದೆ ಅಥವಾ ಕತೆಯ ಒಂದು ಪರಿಣಾಮ ಏನು ಬೀರಬೇಕು ಅದನ್ನು ಇಟ್ಕೊಂಡು ಮಾಡುವಂಥದ್ದು ಕ್ರಿಯೇಟಿವ್ ಇಲಸ್ಟ್ರೇಷನ್ಸ್ ಬಂದಿದೆ.
ಮೆಟಾಫರಿಕ್ ಆಗಿ ಮಾಡೋದು.
ಹಾಂ ಆ ಮೆಟಫರ್ಸನ್ನು ಬಳಸ್ಕೊಂಡು ಮಾಡುವಂಥದ್ದು. ನಾವು ನಮ್ಮ ಚಿತ್ರಕಲೆಯಲ್ಲೂ ಕೂಡ ಮೆಟಫರ್ಗಳನ್ನು ಅದನ್ನೆಲ್ಲ ಬಳಸ್ಕೊಂತೀವಿ.
ನಿಮ್ಗೀಗ ಯಾವುದು ಇಷ್ಟ ಆಗುತ್ತೆ ಸರ್? ಯೂಶ್ವಲಿ ನೀವಿವಾಗ ನಿಮ್ಮ ಟೈಮ್ ಪಾಸಿಗೆ ಅಥವಾ ನಿಮ್ಮ ಖುಷಿಗೆ ಮಾಡೋದು ಅಂದರೆ?
ನನ್ನ ಖುಷಿಗೆ ಮಾಡುವಂಥ ಚಿತ್ರಗಳನ್ನು ನಾನು ಪ್ಲ್ಯಾನ್ಡ್ ವೇನಲ್ಲೇ ಮಾಡೋದಿಲ್ಲ. ಯಾಕಂದರೆ ಆರಂಭದ ಹಂತದಲ್ಲಿ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಕೀ ಸ್ಕೆಚ್ ಮಾಡಿಬಿಟ್ಟು ಚಿತ್ರಗಳನ್ನು ಯೋಜನೆ ಮಾಡ್ಕೊಂಡು ಮಾಡ್ತಾಯಿದ್ವಿ.
ಹ್ಮ್
ಇತ್ತೀಚೆಗೆ ನಾನು ಸುಮಾರು ಒಂದು ಐವತ್ತು ವರ್ಷದ ಅನುಭವ ಇರೋದ್ರಿಂದ ನಾನು ಕ್ಯಾನ್ವಾಸ್ ಮುಂದೆ ಕೂತಾಗ ನಮ್ಮ ಅನುಭವಗಳೇ ನಮ್ಮನ್ನು ಮುನ್ನಡೆಸ್ತಾ ಹೋಗ್ತವೆ. ಯಾವ ಕಲರ್ ತೊಗೋಬೇಕು, ಯಾವ ಬ್ರಷ್ ತೊಗೋಬೇಕು, ಯಾವ
ಅದು ಕೂರಕ್ ಮುಂಚೆನೂ ತಾಟಿರಲ್ವಾ ನಿಮಗೆ?
ಇರಲ್ಲ, ಇತ್ತೀಚೆಗೆ ಇರಲ್ಲ. ಅದರಲ್ಲಿ ಎರಡು ರೀತಿ ಇರ್ತದೆ. ಥಾಟ್ ಪ್ರೋಸೆಸ್ ಇಟ್ಕೊಂಡು ಯಾವುದೋ ಒಂದು ಇಮೇಜ್ ಇಟ್ಕೊಂಡು ಮಾಡುವಂಥವ್ರು ಕೆಲವರು ಇದ್ದಾರೆ. ಸಾಮಾನ್ಯವಾಗಿ ನಾನು ಇತ್ತೀಚಿನ ವರ್ಷಗಳ ಯಾವ ಥಾಟ್ ಪ್ರೋಸೆಸ್ಸು ಇಟ್ಕೊಳ್ಳಲ್ಲ. ಕ್ಯಾನ್ವಾಸ್ ಮುಂದೆ ಕೂತಾಗ ಪೇಂಟ್ ತೊಗೊತೀವಿ, ಬ್ರಷ್ ತೊಗೊತೀವಿ, ಮೊದಲು ಎಲ್ಲಿಡಬೇಕು, ಏನು ಬರೀಬೇಕು ಅಂತ ಯೋಚನೆ ಬರ್ತದೆ. ಈ ರೀತಿ ಇಮೇಜ್ ಹಾಕೋಣ ಅಂತ ಬರ್ತೇವೆ, ಮಾಡ್ತೀವಿ. ಶುರು ಮಾಡಿದಾಗ ಅದ್ರ ಪಕ್ಕದಲ್ಲಿ ಇನ್ನೊಂದು ಇಮೇಜ್ ಇಡಬೇಕು ಅಂತ, ಯಾವ ರೀತಿ ಇಡಬೇಕು, ಯಾವ ಕಲರ್ ತೊಗೋಬೇಕು, ಹಿಂಗೆ ಪ್ರತಿಯೊಂದನ್ನು ಆನ್ the spot ಅದು ಬೆಳೀತಾ ಹೋಗೋದು. ಒಂದು ಕಲಾಕೃತಿಯನ್ನು ನಾವು ಬೆಳೆಸ್ತಾ ಹೋಗ್ತೀವಿ, ಬೆಳೆಸ್ತಾ ಬೆಳೆಸ್ತಾ ಒಂದು ಗಿಡ ಬೆಳೆಸ್ದಂಗೆ ಬೆಳೆಸ್ತೀವಿ.
ಹ್ಮ್ ಕರೆಕ್ಟ್.
ಸುಮ್ಮನೆ ಬೆಳೆಸ್ತಾ ಬೆಳೆಸ್ತಾ ಹೋಗ್ತೀವಿ. ಅದು ಎಲ್ಲಿ ಏನು ಬೇಕು ಅನ್ಸುತ್ತೆ, ಯಾವುದೋ ಒಂದು ಹಂತದಲ್ಲಿ ನಮ್ಗೆ ಅನ್ಸುತ್ತೆ ಇದು ಸಾಕಪ್ಪ, ಇಲ್ಲಿಗೆ ನಿಲ್ಸೋಣ, ಇಲ್ಲಿ ನಿಲ್ಲಿಸಿದ್ರೆ ಸಾಕು ಅನ್ಸುತ್ತೆ, ಆವಾಗ ನಿಲ್ಲಿಸ್ತೀವಿ.
ಬಟ್ ಅದಕ್ಕೇನಾದರೂ ಒಂದು ನಿರ್ದಿಷ್ಟವಾದಂಥದ್ದು ಇದಾದರೂ ಇರುತ್ತಾ ಆ ಸಬ್ಜೆಕ್ಟು, ಇವತ್ತು ಕೂತ್ಕೊಳ್ತಾ ಇದ್ದೀನಿ ಇದನ್ನ ಬರೆಯೋಣ ಅಂತ?
ಅದನ್ನ ಹೇಳ್ದನಲ್ಲ, ಎರಡು ರೀತಿ ಕಲಾವಿದರು ಇರ್ತಾರೆ. ಪ್ಲ್ಯಾನ್ ಮಾಡಿ ಮಾಡೋಂಥ ಇರ್ತಾರೆ. ಸಾಮಾನ್ಯವಾಗಿ ಇಲಸ್ಟ್ರೇಟರ್ಸ್
ತುಂಬ ಬ್ಲೈಂಡಾಗಿ ಹೆಂಗಾಗುತ್ತೆ?
ಸಾಧ್ಯ ಇದೆ, ಸಾಧ್ಯ ಇದೆ.
ಸದ್ಯ ಇದೆ,
ಎಕ್ಸ್ಪೀರಿಯನ್ಸ್ಡ್ ಇರುವಂಥ ಕಲಾವಿದರು, ಅವರಿಗಿರುವಂಥ ಎಕ್ಸ್ಪೀರಿಯನ್ಸೇ ಅಲ್ಲಿ ಕೂತ ತಕ್ಷಣ ಇಮೇಜ್ ಬಂದ್ಬಿಡ್ತದೆ.
ಅದೇ ಕರ್ಕೊಂಡೋಗುತ್ತೆ.
ನೋಡಿ ಹೇಗೆ ಅಂದರೆ, ಒಬ್ಬ ವ್ಯಕ್ತಿ ಹೇಗಿರ್ತಾನೆ ಅಂದರೆ, ಒಬ್ಬ ವ್ಯಕ್ತಿತ್ವಕ್ಕೆ ಸ ವ್ಯಕ್ತಿತ್ವ ವ್ಯಕ್ತಿಗೆ ಒಬ್ಬ ವ್ಯಕ್ತಿತ್ವ ಇರ್ತಲ್ಲ, ಆ ವ್ಯಕ್ತಿತ್ವ ಹೇಗೆ ರೂಪುಗೊಂಡಿರ್ತದೆ ಅಂದರೆ ಕೆಲವೊಂದು ನಿರ್ದಿಷ್ಟವಾದ ಇಮೇಜಸ್ ಎಲ್ಲ ಅವನ ಒಳಗಡೆ ಇರ್ತದೆ.
ಕರೆಕ್ಟ್ ಕರೆಕ್ಟ್.
ಕ್ಯಾನ್ವಾಸ್ ಮುಂದೆ ಕೂತಾಗ ಅದೇ ಇಮೇಜ್ ಬರ್ತದೆ.
ಹ್ಮ್ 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 ಮೌಲ್ಡ್ ಇದ್ದಂಗೆ.
ಉದಾಹರಣೆಗೆ ನೀವು ಕಲಾವಿದರು ತೆಗೆದುಕೊಳ್ಳಿಕ್ಕೆ, ಹಾಂ, ಕೆಲವು ಕಲಾವಿದರು ಅದದೇ ಇಮೇಜ್ಗಳನ್ನು ತಗೊಳ್ಕೊಳ್ಳ, ಅದೇ ಮೆಟಮರ್ಸ್ ತಗೊಳ್ಕೊಳ್ತಾರೆ, ಅದೇ ರೂಪಕಗಳು, ಅದೇ ಇಮೇಜು, ಅವ್ರು ಅದನ್ನು ಬಿಟ್ಟು ಹೋಗೋದಿಲ್ಲ. ಅದಕ್ಕೆ ಕಾರಣ ಅವರ ವ್ಯಕ್ತಿತ್ವ.
ಹ್ಮ್
ಆ ವ್ಯಕ್ತಿತ್ವ ಅವರ ಇಮೇಜಿನಿಂದ ಹೊರಗಡೆ ಹೋಗೋದಕ್ಕೆ ಬಿಡೋದಿಲ್ಲ ಅವರಿಗೆ.
ಕರೆಕ್ಟ್.
ಆ ರೀತಿ ಒಂದು ಬೈಂಡ್ ಮಾಡಿಬಿಟ್ಟು ಆ ಎಕ್ಸ್ಪೀರಿಯನ್ಸ್ ಇರ್ತದಲ್ಲ, ಮಾಡಿ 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 ಎಕ್ಸ್ಪೀರಿಯನ್ಸ್ ಇರ್ತದೆ, ಮಾಡ್ತಾರೆ.
ಹ್ಮ್ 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 ನಿಮ್ಮ ವ್ಯಕ್ತಿತ್ವಗಳಲ್ಲಿ ಟ್ರಾವೆಲ್ ಆಗ್ತಾ ಇರುತ್ತೆ.
ಹಾಂ, ನಮ್ಮ ವ್ಯಕ್ತಿತ್ವ ಟ್ರಾವೆಲ್ ಆಗ್ತಾ ಇರ್ತದೆ. ನಮ್ಮ ಸೈಕಾಲಜಿ ಏನು ಈಗ ನೋಡಿ, ನಮ್ಮ ಎಲ್ಲ ಕಲಾಕೃತಿಯನ್ನು ಪಕ್ಕದಲ್ಲಿ ಇಟ್ಕೊಂಡ್ರೆ ಒಬ್ಬ psychology psychologist he ca he can analyse what is Krishna Shetty ಅಂತ ಹೇಳ್ಬಿಟ್ಟು ನಾನು ಅನಲೈಸ್ ಮಾಡಿಬಿಡೋದು.
hmm ಹೌದೌದು.
ಇವತ್ತಿಗೂ ನೋಡಿ, ಮೆಡಿಕಲ್ ಟ್ರೀಟ್ಮೆಂಟಲ್ಲಿ ಈ ರೀತಿ ಒಂದು ಟ್ರೀಟ್ಮೆಂಟ್ ಇದೆ. ಒಬ್ಬ ಯಾರೋ ಒಬ್ಬ ಸೈಕಲಾಜಿಕಲ್ ಪ್ರಾಬ್ಲಮ್ ಇರೋನಿಗೆ ಏನು ಮಾಡ್ತಾರೆ ಅಂದರೆ, ಡಾಕ್ಟ್ರುಗಳು ನೀನೊಂದು ಚಿತ್ರ ಬರಿ ಅಂತ ಹೇಳ್ತಾರೆ. ಚಿತ್ರ ಬರಿ ಅಂದಾಗ ಅವ್ನು ಏನು ಚಿತ್ರ ಬರೀತಾನೆ, ಹೆಂಗೆ ಬರೀತಾನೆ, ಅದ್ರ ಮೇಲೆ ಅವ್ನು ಅನಲೈಸ್ ಮಾಡ್ಕೊಂಡು ಅವ್ನ ಕಾಯಿಲೆ ಹೇಗೆ ಪರಿಹಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾನೆ, ಥೆರಪಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಈಗಿನ ಚಿತ್ರಕಲೆಯಲ್ಲಿ ಸಾಧ್ಯ ಇರೋಂಥದ್ದು.
ಹ್ಮ್ ಹ್ಮ್
ಹಾಗೇನೆ ನನ್ನ ವ್ಯಕ್ತಿತ್ವ ಏನು, what is Krishna Shetty ಅಂತ ಗೊತ್ತಾಗಬೇಕಾದ್ರೆ ನನ್ನ ಇಮೇಜ್ಗಳನ್ನೆಲ್ಲ ಚರ್ಚೆ ಮಾಡಿಬಿಟ್ಟು ಇದು ಮಾಡಿದ್ರೆ ನನ್ನ ವ್ಯಕ್ತಿತ್ವ ಏನು ಅಂತ ಗೊತ್ತಾಗ್ಬಿಡ್ತದೆ.
ಹ್ಮ್ ಕರೆಕ್ಟ್.
ಅದು ಇವತ್ತಿನ ಚಿತ್ರಕಲೆಯ ಸ್ಥಿತಿ.
ಈಸಿಯಾಗಿ ಸಾಲ್ವ್ ಮಾಡ್ಬೋದು ಅಂತ ಒಂಥರ
ಹೌದು ಹೌದು ಹೌದು. ಮೊಘಲರ ಪ್ರಭಾವ, ಬ್ರಿಟಿಷರ ಪ್ರಭಾವ ಆದಮೇಲೆ ಇಂಡಿಯಾಕ್ಕೆ ಚಿತ್ರಕಲೆಯ ಸಂದರ್ಭದಲ್ಲಿ ಇದ್ದಂಥ ಮನೆಗೆ ಮಹತ್ವ ಹೋಯಿತು. ಬಹಳ ಜನಕ್ಕೆ ಇರುವಂಥ ತಪ್ಪು ಕಲ್ಪನೆ ಅಂದರೆ, ನಮ್ಮಲ್ಲಿ ಭಾಳ ಹಿಂದಿಂದ ರವಿವರ್ಮನ್ ರೀತಿ ಅಥವಾ ಫೋಟೋಗ್ರಫಿ ತೆಗೆದ ಹಾಕಿ ಚಿತ್ರ ಇತ್ತು ಅಂತ ಹೇಳ್ಬಿಟ್ಟು ಹಾಗಿರಲಿಲ್ಲ. ರವಿವರ್ಮ ಈ ಆಯಿಲ್ ಕಲರ್ Painting ತನ್ನಲ್ಲ, ಅದು ನಮ್ದಲ್ಲ, ಪಾಶ್ಚಾತ್ಯರದ್ದು.
ಹಾಂ,
ಅವನು ಮಾಡಿದಂಥ ಟೆಕ್ನಿಕ್ ಇದೆಯಲ್ಲ ಅದು ಪಾಶ್ಚಾತ್ಯರದ್ದು.
ನಮ್ದಲ್ಲ.
ಆ ರವಿವರ್ಮ ಇನ್ನೊಂದು ಅನೇಕ ಭಾಳ ಒಳ್ಳೆ ಕೆಲಸ ಮಾಡಿದಂದರೆ ಪಾಪ್ಯುಲರೈಸ್ ಆಗೋಕ್ಕೆ ನೋಡಿ, ಮುಂಚೆ ಒಂದು ಕಲಾಕೃತಿ ಮಾಡಿದ್ರೆ ಒಬ್ರು ಇಟ್ಕೋಬೋದು, ನೂರು ಜನ ಇಟ್ಕೊಳ್ಳಂಗಿಲ್ಲ, ಸಾವಿರ ಜನ ಇಟ್ಕೊಳ್ಳಂಗಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಅವನು ಏನು ಮಾಡ್ದ, ಪ್ರಿಂಟಿಂಗ್ ತಂತ್ರಾಲಜಿ ತಂದ ಜರ್ಮನಿಯಿಂದ. ಆ ಸ್ಟುಡಿಯೋದಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಕಲಿತಿದ್ದ.
ಹೌದೌದು.
ದಾದಾ ಸಾಹೇಬ್ ಫಾಲ್ಕೆ ಅಲ್ಲಿ ಕಲಿತು ಅದನ್ನೇ ಅನೇಕ ಚಲನಚಿತ್ರಗಳಲ್ಲಿ ಆ ಇಮೇಜ್ಗಳನ್ನು ಬಳಸ್ಕೊಂಡು ಬೆಳೆದ. ಇವತ್ತು ದಾದಾ ಸಾಹೇಬನ್ನ ನಾವು ದೊಡ್ಡ ಚಲನಚಿತ್ರ ದಿಗ್ದರ್ಶಕನಾಗಿ ನೋಡ್ತೀವಿ.
ಹೌದೌದು.
ಅದು ರವಿವರ್ಮನ ಕಾಂಟ್ರಿಬ್ಯೂಷನ್. ಸರಸ್ವತಿ, ಲಕ್ಷ್ಮಿ ಎಲ್ಲರಿಗೂ ಸೀರೆ ತೋರಿಸ್ಬಿಟ್ಟ.
ಹ್ಮ್.
ಇವತ್ತು ನೋಡಿ, ನಾರ್ತಿಂದ ಹಿಡಿದು ಎಲ್ಲ ದೇವತೆಗಳು ಸೀರೆ ಅಂದ್ರೆ ಸೀರೆಯನ್ನ ಸೀರೆಯನ್ನ ಒಂದು ನ್ಯಾಷನಲ್ ಡ್ರೆಸ್ ಮಾಡಿದ ಕೀರ್ತಿ ಯಾರಿಗಾದ್ರೂ ಇದೆ, ಅದು ರವಿವರ್ಮನ್ ಸಲ್ವೆ.
ಒಂದು ಲುಕ್ನ ರಿಜಿಸ್ಟರ್ ಮಾಡೋದು.